ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ನ ಡಿಸೈನ್ ಮಾಡೋದು. ಸಿಂಪಲ್ ಆಗಿ ಲುಕ್ಕಾಗಿ ಬರುವಂಥ ಡಿಸೈನು ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ ಆಗಿ ಮಾಡ್ಬೋದು. ಟೈಮು ಅಷ್ಟೇ ತುಂಬ ಕಡಿಮೆ, ಆದರೆ ಅಮೌಂಟ್ ಅಂತೂ ಜಾಸ್ತಿ ತೊಗೊಳ್ಬೋದು. ಮಿನಿಮಮ್ ಆರುನೂರೈವತ್ತು ರೂಪಾಯಿಂದ ಏಳ್ನೂರು ರೂಪಾಯಿ ಇದಕ್ಕೆ ನಾವು ಆರಾಮ್ಸಿ ಚಾರ್ಜ್ ಮಾಡ್ಬೋದು. ಬಟ್ ಈಸಿಯಾಗಿ ಮಾಡುವಂಥ ಬ್ಲೌಸು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ಈ ಬ್ಲೌಸ್ನ ಕಟ್ಟಿಂಗ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹೆವಿ ಸೈಜ್ ಬ್ಲೌಸ್ ಇದು. ಸೊ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಇನ್ನು ಯಾರು ನೋಡಿಲ್ಲ ನೋಡಿ. ಸೊ ಅದರದ್ದೇ ಬ್ಲೌಸ್ನ ಡಿಸೈನ್ನ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಾನು ಕಟಿಂಗ್ ಪಾರ್ಟಲ್ಲಿ ಈ ಮಟ್ಟಿಗೆ ಅಂದರೆ ಈ ಈ ರೀತಿ ಬಾಕ್ಸ್ ಹಾಕೊಳ್ಳೋದು ಹೇಗೆ ಅಂತ ನಾನು ಆಲ್ರೆಡಿ ಹೇಳಿದೆ. ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ ನೋಡಿ. ಇವ್ರದ್ದು ನೆಕ್ ಅಗಲ ಬಂದು ನಾನು ಮೂರು ಇಂಚ್ ಇಟ್ಟಿದ್ದೀನಿ, ಕೆಳಗಡೆ ಮೂರುವರೆ ಇಂಚ್ ಇಟ್ಟಿದ್ದೀನಿ. ಸೊ ಈಗ ಈ ಥರ ಒಂದು ಬಾಕ್ಸ್ ಹಾಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ನಾವು ರೌಂಡ್ ಶೇಪ್ ಕೊಡೋಣ. ನೋಡಿ ಈ ಥರ ಇನ್ನೂ ಒಂದು ಸ್ವಲ್ಪ ನಾವು ಬ್ರಾಡ್ ಹಾಕ್ಕೊಳ್ತೀವಿ ಅಂದರೆ ನೋಡಿ ಈ ರೀತಿ ಹೊರಗಡೆ ಹೋಗಿ ಇಲ್ಲಿವರೆಗೂ ಹಾಕ್ಕೊಳ್ಳಿ ಈ ಥರ. ಸೊ ಈಗ ಇದನ್ನು ಈ ರೀತಿ ತೆಗೆದು ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲಿ ಪ್ರಿಂಟ್ ಬಂದಿರುತ್ತೆ. ಸೊ ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಈಗ ಮೇನ್ ಫ್ಯಾಬ್ರಿಕ್ ಏನಿದೆ ಅದನ್ನು ಸೀದಾ ಹಾಕ್ಕೊಳ್ಳಿ. ಸೊ ಬಟ್ಟೆ ತೆಳುವಿದೆ, ಸೊ ಹಾಗಾಗಿ ನಾನು ಫಸ್ಟೇ ಮಾರ್ಕ್ ಹಾಕೊಂಡು ಕಟಿಂಗ್ ಮಾಡಿಲ್ಲ ನೆಕ್ಕಾಗ್ಲ, ಯಾಕಂದರೆ ಇದು ಬಂದು ಮೈಸೂರು ಸಿಲ್ಕ್ ಸೀರೆ ತುಂಬ ತೆಳುವಿದೆ. ಸೊ ಹಾಗಾಗಿ ಫಸ್ಟು ಡ್ರಾ ಮಾಡಿಕೊಂಡು ಸ್ಟಿಚ್ ಹಾಕಿ ಆಮೇಲೆ ಕಟ್ ಮಾಡ್ತೀನಿ. ಸೊ ಈ ಥರ ತೆಳುವಿರೋ ಸೀರೆಗೆಲ್ಲ ನೆಕ್ನ ನೋಡಿ ನೀವು ಈ ರೀತಿ ಮಾಡ್ಕೊಳ್ಳಿ. ಸ್ಟಿಚಿಂಗು ಈಸಿ, ಹಾಗೆ ಪರ್ಫೆಕ್ಟಾಗೂ ಬರುತ್ತೆ. ಸೊ ಪಿನ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಪಿನ್ ಮಾಡಿಕೊಂಡು ಇವಾಗ ನೆಕ್ ಏನಿದೆ ಸೊ ಆ ಥರ ಸೇಮ್ ಟು ಸೇಮ್ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ. ಸೊ ಇವಾಗ ಪಿನ್ ಎಲ್ಲ ರಿಮೂವ್ ಮಾಡ್ಕೊಳ್ಳೋಣ. ಸೊ ಈಗ ಕಟ್ ಮಾಡ್ಕೊಳ್ಳೋಣ. ಸ್ಟಿಚ್ಚಿಂದ ಕಾಲಿಂಚು ಫ್ಯಾಬ್ರಿಕ್ ಬಿಟ್ಟು ಮಿಕ್ಕಿದೆಲ್ಲ ರೌಂಡನ್ನ ಕಟ್ ಮಾಡ್ಕೊಳ್ಳೋಣ.
ಟರ್ನ್ ಮಾಡಿ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ. ಸೊ ಈ ರೀತಿ ಎಡ್ಜ್ ಸ್ಟಿಚ್ ಹಾಕಿದ್ಮೇಲೆ ಸೊ ಇದನ್ನ ಟರ್ನ್ ಮಾಡಿಕೊಂಡು ಲೈನಿಂಗ್ ಏನಿದೆ ಸುತ್ತ ಸ್ಟಿಚ್ ಹಾಕೊಳ್ಬೇಕು. ಸೊ ಈಗ ಪೀಸ್ನ ಸೀದಾ ಹಾಕೊಂಡು ಪಟ್ಟಿ ಪೀಸ್ ಕಟ್ಕೊಳ್ಳೋಣ ಬಾಟಮ್ ಪಾರ್ಟಲ್ಲಿ. ಸೊ ನೋಡಿ, ಇಷ್ಟು ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಸೊ ಈ ರೀತಿ ಲೇಸ್ ಸಿಕ್ಕತ್ತೆ. ಸೊ ಲೇಸ್ ತಗೊಳ್ಳೋಣ. ಫಸ್ಟು ಇಲ್ಲಿ ನಾವು ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಲೇಸ್ ಯಾವ ಕಲರ್ ಇದೆ ಅಂದರೆ ಗೋಲ್ಡ್ ಕಲರ್ ಇದ್ರೆ ಗೋಲ್ಡ್ ಕಲರ್ ಥ್ರೆಡ್ ಯೂಸ್ ಮಾಡಿ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. ಸೊ ಪೀಸ್ ಮಾಡಿಕೊಂಡು ನೋಡಿ ಈ ರೀತಿ ಒಂದು ಫೋಲ್ಡು, ಸೊ ಅದಾದಮೇಲೆ ಈ ರೀತಿ ಒಂದು ಫೋಲ್ಡು, ಈ ರೀತಿ ಮಾಡಿಕೊಂಡು ಮತ್ತು ಇದನ್ನು ಈ ರೀತಿ ಒಂದು ಫೋಲ್ಡು, ಇದನ್ನು ಈ ರೀತಿ ಒಂದು ಫೋಲ್ಡು. ಸೊ ಈ ರೀತಿ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು.
ಸೊ ನೋಡಿ, ಇನ್ನೊಂದ್ಸರಿ ತೋರಿಸ್ತೀನಿ. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿ. ಅದಾದಮೇಲೆ ಇದನ್ನು ಈ ರೀತಿ ಒಂದು ಫೋಲ್ಡು, ಈ ರೀತಿ ಒಂದು ಫೋಲ್ಡು, ಈ ರೀತಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ನೋಡಿ, ಇದನ್ನು ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ನೀಟಾಗಿ ಫಿನಿಶಿಂಗ್ ಬರಬೇಕು ನೋಡಿ, ಈ ರೀತಿ. ಸೊ ಇದೇ ಥರ ನಾನು ಸುಮಾರಷ್ಟು ಪೀಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಪೀಸ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ನನಗೊಂದು ನಾಲ್ಕು ಪೀಸ್ ಅಷ್ಟು ಬಾರ್ಡರ್ ಸಿಕ್ತು. ಸೊ ಇದೆಲ್ಲ ಮಿಕ್ಕಿರೋ ಪೀಸು ಇದನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಸೇಮ್ ಇದೇ ಥರ ಮಾಡ್ಕೊಳ್ತೀನಿ. ಸೊ ಈ ಬಾರ್ಡರ್ ಪೀಸ್ ಏನಿದೆ ಇದ್ರೆ ನೀವು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದೇ ಒಂದೇ ಕಲರ್ ಯೂಸ್ ಮಾಡ್ಕೊಳ್ಬೋದು. ಸೊ ಇದನ್ನು ನಾನು ಎಲ್ಲಾದರೂ ಸೆಂಟರಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಈಗ ಈಗ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಈಗ ನಾವು ಏನು ರೆಡಿ ಮಾಡ್ಕೊಂಡಿದ್ದೀವಿ ಈ ಪೀಸ್ನ. ಸೊ ನೋಡಿ, ಈ ಲೇಸಿಂದ ಪಕ್ಕಕ್ಕೆ ಹಾಫ್ ಇಂಚು ಗ್ಯಾಪ್ ಬಿಟ್ಟು, ಸೊ ಹಾಫ್ ಇಂಚಿಂದ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ಗೆ ಅರ್ಧ ಇಂಚು ಬಿಟ್ಬಿಡಿ. ಸೊ ಇಲ್ಲಿಂದ ಸ್ಟಿಚ್ ಹಾಕೊಳ್ಳಿ.
ಸೊ ನೋಡಿ, ಇವಾಗ ಗೊತ್ತಾಗ್ತಾ ಇದೆಯಾ ನಾನು ಹೇಗೆ ಅಟ್ಯಾಚ್ ಮಾಡಿದ್ದೀನಿ ಅಂತ. ಸೊ ನೋಡಿ, ಲೇಸ್ ಇದೆ. ಲೇಸಿಂದ ನಾನು ಅಟ್ಯಾಚ್ ಮಾಡಿರೋದಕ್ಕೆ ಹಾಫ್ ಇಂಚು ಇಲ್ಲಿ ಪ್ಲೇನ್ ಜಾಗ ಬಿಟ್ಟಿದ್ದೀನಿ. ಸೊ ಜಾಗ ಬಿಟ್ಟು ಅದ್ರ ಪಕ್ಕದಲ್ಲಿ ನಾನು ಏನು ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನು ಅಟ್ಯಾಚ್ ಮಾಡಿದ್ದೀನಿ. ಸೆಂಟರಲ್ಲಿ ಬಾರ್ಡರ್ ಇಷ್ಟು ಮಾತ್ರ ಸಿಕ್ತು. ಸೊ ಅದನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ಒಂಚೂರು ಹೈಲೈಟಾಗಿ ಕಾಣುತ್ತೆ ಅಂತ. ಸೊ ಇವಾಗ ನಾವೇನು ಮಾಡಬೇಕು, ಮತ್ತೆ ಲೇಸ್ ತೊಗೊಳ್ಳೋಣ. ಲೇಸ್ ತೊಗೊಂಡು ನೋಡಿ, ಇಲ್ಲಿ ನಾವು ಅಟ್ಯಾಚ್ ಮಾಡಿದ್ದೀವಲ್ಲ, ಇದೆಲ್ಲ ಕಚ್ಚೆ ಕಾಣ್ತಿರುತ್ತೆ ಒಂದು. ಇನ್ನೊಂದು ಅದ್ರ ಪಕ್ಕ ಅದ್ರ ಮೇಲೆ ಆ ಕಚ್ಚೆ ಕವರ್ ಆಗೋ ಥರ ಅದ್ರ ಮೇಲೆ ಲೇಸ್ ಇಟ್ಟು ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಈಗ ನೋಡಿ, ಇಲ್ಲಿ ಲೇಸ್ ಈ ಥರ ಎದಳುತ್ತಲ್ಲ, ಒಂದು ಸೈಡಲ್ಲಿ ಕಿನಾರಿ ಹಾಕಿದ್ದೀನಿ. ಸೊ ಈಗ ಈ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳೋಣ, ಡಾಟ್ಸ್ ಇಟ್ಕೊಳ್ಳೋಣ. ನೋಡಿ ಈ ರೀತಿ. ಸೊ ಈಗ ಇದಕ್ಕೆ ನಾವು ಬೀಡ್ಸಿಂದ ಸ್ಟಿಚ್ ಹಾಕೊಳ್ಳೋಣ. ಸೊ ಇನ್ನೂ ಹೈಲೈಟ್ ಬರುತ್ತೆ. ಸೊ ನೋಡಿ, ನಾನು ಈ ರೀತಿ ಬೀಡ್ಸ್ ತೊಗೊಂಡಿದ್ದೀನಿ. ಸೊ ನಾನು ಇವಾಗ ಸ್ಮಾಲ್ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಬಿಗ್ ಸೈಜ್ ತೊಗೊಳ್ಳಿ. ನನಗೆ ಸಿಂಪಲಾಗಿ ಸಾ ಕಾಣಿಸಿದ್ರೆ ಸಾಕು. ಸೊ ನೋಡಿ, ಫಸ್ಟು ನೋಡಿ ಕೆಳಗಡೆಯಿಂದ ನಾನು ಇಲ್ಲೇನು ಡಿಸೈನ್ ಮಾಡಿ ಹಾಕಿದ್ದೀವಲ್ಲ, ಸೊ ಈ ಎಂಡ್ಗೆ ನೀಡಲಿಂದ ಈ ರೀತಿ ತಗೊಳ್ಳಿ. ತೊಗೊಂಡು ಅದ್ರ ಮೇಲೆ ಒಂದು ಬೀಡ್ಸ್ ಹಾಕಿ ಈ ರೀತಿ. ಸೊ ನೋಡಿ, ಮತ್ತೆ ಇದನ್ನು ಒಳಗಡೆಗೆ ಸ್ಟಿಚ್ ಮಾಡ್ಕೊಳ್ಳಿ ನೋಡಿ ಈ ರೀತಿ. ಸೊ ಇಲ್ಲೊಂದು ನಾಟ್ ಹಾಕ್ಕೊಳ್ಳಿ. ಸೊ ಮತ್ತೆ ಕೆಳಗಡೆಯಿಂದ ನೋಡಿ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ.
ಸೊ ಮತ್ತೆ ಇದನ್ನು ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಮತ್ತೆ ಇಲ್ಲಿ ನಾಟ್ ಹಾಕೊಳ್ಳಿ. ಸೊ ನೋಡಿ ಈ ರೀತಿ. ಸೊ ಇವಾಗೊಂದು ಎಕ್ಸ್ಟ್ರಾ ಲುಕ್ ಬಂತು. ಸೊ ಇದೇ ಥರ ನಾನು ಇದೆಲ್ಲದಕ್ಕೂ ಸೇಮ್ ಟು ಸೇಮ್ ಹಾಕೊಳ್ತೀನಿ. ಸೊ ಫೈನಲಿ ನೋಡಿ ಬೀಡ್ಸ್ ಎಲ್ಲ ಹಾಕಿದ್ದೀನಿ, ಎಲ್ಲ ಕಡೆಗೂ ಹಾಕಿದ್ದೀನಿ. ಸೊ ಇಲ್ಲಿ ಮಾತ್ರ ಬಾರ್ಡ್ರ್ ಇರೋದು ಒಂದು ಸ್ವಲ್ಪ ಹೈಲೈಟಾಗಿ ಕಾಣಿಸ್ತಾ ಇದೆ, ಇದೊಂದು ಸ್ವಲ್ಪ ಈ ರೀತಿ ಕಾಣಿಸ್ತಾ ಇದೆ. ಸೊ ಇದು ಆಪ್ಷನು, ನಿಮಗೆ ಬೇಕಂದರೆ ನೀವು ಮಾಡ್ಕೊಳ್ಬೋದು, ಇಲ್ಲಾಂದರೆ ಇಲ್ಲಿ ಏನು ಫ್ಯಾಬ್ರಿಕ್ ಹಾಕಿದ್ದೀರಾ ಅದೇ ಫ್ಯಾಬ್ರಿಕ್ನ ನೀವು ಹಾಕ್ಕೊಳ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಸೊ ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಈ ಡಿಸೈನ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಏನು ಇಷ್ಟ ಆಯಿತಾ ಇಷ್ಟ ಆಗಿಲ್ವಾ ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ಕಮೆಂಟ್ ಹಾಕಿ. ಸೊ ಗೊತ್ತಾಯ್ತಲ್ಲ ನೋಡಿ, ಇದು ಯಾವುದೇ ಕ್ಯಾನ್ವಾಸ್ ಯೂಸ್ ಮಾಡೋ ಹಾಗಿಲ್ಲ, ನೀವೇನು ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಜಸ್ಟ್ ರೌಂಡ್ ನೆಕ್ ತೆಗಿಯೋದು, ಲೇಸಿಂದ ಡಿಸೈನ್ ಮಾಡೋದು, ಹಾಗೆ ಈ ಪುಟ್ ಪುಟಾಣಿ ಮಾಡಿಕೊಂಡು ಬೀಡ್ಸ್ ಹಾಕೋದು. ಸೊ ಅಷ್ಟೇ. ಮಿನಿಮಮ್ ನಾನು ಇದಕ್ಕೆ ಆರುನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀನಿ, ಬರೀ ಆರ್ನೂ ಆರುನೂರೈವತ್ತು ರೂಪಾಯಿ ಮಿನಿಮಮ್ ಆರುನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀನಿ. ಐದು ನಿಮಿಷ, ಐದರಿಂದ ಹತ್ತು ನಿಮಿಷ, ಐದು ನಿಮಿಷ ಈ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ, ಇನ್ನು ಐದು ನಿಮಿಷ ನೋಡಿ ಇದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ. ಸೊ ಬೀಡ್ಸ್ ಏನೇನು ಒಂದು ಎರಡು ಮೂರು ನಿಮಿಷದಲ್ಲಿ ಹಾಕ್ಬಿಡ್ಬೋದು ಈಸಿಯಾಗಿ. ಸೊ ಹತ್ತು ಹತ್ತು ನಿಮಿಷ ಜಾಸ್ತಿ ಬಿಗಿನರ್ಸ್ ಅಂದರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಈ ಡಿಸೈನ್ನ ಮಾಡ್ಬೋದು. ಈ ಡಿಸೈನ್ನ ಮಾಡಿ ಆರುನೂರೈವತ್ತು ರೂಪಾಯಿ ತೊಗೊಳ್ಬೋದು. ಸೊ ಏನು ಅನಿಸ್ತು ಈ ಟಾಪಿಕ್ ಬಗ್ಗೆ? ತಪ್ಪದಿರ ಕಮೆಂಟ್ ಹಾಕಿ ಕಮೆಂಟ್ ಬಾಕ್ಸಲ್ಲಿ. ಸೊ ನನ್ನ ವಿಡಿಯೋ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.